ಜಯ ಜಯ ಲಲಿತೆ ಹರ ಹರ ಲಲಿತೆ, ಜಯ ಜಯ ಲಲಿತೆ ಹರ ಹರ ಲಲಿತೆ, ಜಯ ಜಯ ಲಲಿತೆ ಹರ ಹರ ಲಲಿತೆ, ಜಯ ಜಯ ಲಲಿತೆ ಹರ ಹರ ಲಲಿತೆ.
ನನ್ನೆಲ್ಲ ಆತ್ಮೀಯರೇ, ನಾವಿಂದು ಲಲಿತಾ ಸಹಸ್ರನಾಮದ 42ನೇ ನಾಮವಾಗಿರತಕ್ಕಂತಹ ಗೂಢಗುಲ್ಫ ಎಂಬಂತಹ ನಾಮದ ಭಾವಾರ್ಥವನ್ನು ತಿಳಿದುಕೊಳ್ಳೋಣ. ಯಾವಳ ಕಾಲಿನ ಮಣಿಕಟ್ಟುಗಳು ಗುಪ್ತವಾಗಿ, ಸೂಕ್ಷ್ಮವಾಗಿ, ರಹಸ್ಯಾರ್ಥದಿಂದ ಕೂಡಿವೆಯೋ ಅವಳೇ ಗೂಢಗುಲ್ಫ ಎಂಬಂತಹದ್ದು. ಲಲಿತಾ ಸಹಸ್ರನಾಮದಲ್ಲಿ ದೇವಿಯ ದೇಹದ ಪ್ರತಿಯೊಂದು ಅಂಗವೂ ಕೂಡ ಸೌಂದರ್ಯ ಸ್ವರೂಪವಾಗಿರ್ತಕ್ಕಂತಹದ್ದು, ಅದು ತತ್ವದ ಸಂಕೇತವಾಗಿರತಕ್ಕಂತಹದ್ದು. ಸಾಮಾನ್ಯವಾಗಿ ದೇವಿಯ ಪಾದದಿಂದ ಶಿರಸ್ಸಿನವರೆಗೂ ವರ್ಣನೆ ಹೇಳುವಂಥದ್ದು ನಡೀತಾ ಇರತಕ್ಕಂತಹದ್ದು, ಸಾಗುತ್ತಾ ಇರತಕ್ಕಂತಹದ್ದು. ಗೂಢಗುಲ್ಫ ನಾಮದಲ್ಲಿ ದೇವಿಯ ಮಣಿಕಟ್ಟುಗಳು ಸ್ಪಷ್ಟವಾಗಿ ಕಾಣಿಸದೆ ಅದು ನಾಜೂಕಾಗಿ ಮುಚ್ಚಲ್ಪಟ್ಟಿರುವಂತೆ ವರ್ಣಿಸಲ್ಪಟ್ಟಿರ್ತಕ್ಕಂತಹದ್ದು. ಇದು ಸೂಚಿಸುವಂತಹದ್ದು ದೇವಿಯ ಸೌಂದರ್ಯ ಪ್ರದರ್ಶನಾತ್ಮಕವಾಗಿರ್ತಕ್ಕಂತಹದ್ದಲ್ಲ, ಅವಳ ಸೌಂದರ್ಯ ಹೇಳುವಂತಹದ್ದು ಅಂತರಂಗದಲ್ಲಿ ಅರಳಿರುವಂತಹ ರಹಸ್ಯ ಎಂಬಂತಹದ್ದನ್ನು. ದೇವಿಯ ನಿಜ ಸೌಂದರ್ಯ ಹೊರಗೆ ಕಾಣ್ತಾ ಇರತಕ್ಕಂತಹದ್ದಲ್ಲ, ಒಳಗೆ ಪ್ರಾಪ್ತವಾಗುವಂತಹದ್ದು ಎಂಬಂಥದ್ದನ್ನು. ಯೋಗಶಾಸ್ತ್ರದಲ್ಲಿ ಪಾದಗಳು ಅಂತಂದರೆ ಸ್ಥಿರತೆ ಮತ್ತು ಭೂತತ್ವ, ಸಾಧನೆಯ ನೆಲೆಗಳನ್ನು ಸೂಚಿಸುವಂತಹದ್ದು. ಗುಲ್ಫ ಅಂತಂದರೆ ದೇಹದ ಚಲನೆಗೆ ಮೂಲ ಕಾರಣವಾಗಿರ್ತಕ್ಕಂತಹದ್ದು, ಮೇಲಿನ ದೇಹ ಮತ್ತು ಭೂಮಿಯ ನಡುವಿನ ಸಂಪರ್ಕ ಬಿಂದುವಾಗುವಂತಹದ್ದು. ಗೂಢಗುಲ್ಫ ಅಂತಂದರೆ ಸಾಧಕನಿಗೆ ಅವಶ್ಯಕವಾದ ಆಂತರಿಕ ಸ್ಥಿರತೆ ಗುಪ್ತವಾಗಿ ದೇವಿಯಲ್ಲಿದೆ ಎಂಬಂಥದ್ದನ್ನು ಸೂಕ್ಷ್ಮವಾಗಿ ಸೂಚಿಸ್ತಾ ಇರತಕ್ಕಂಥದ್ದು. ಅರ್ಥಾತ್ ಭಕ್ತನ ಜೀವನದಲ್ಲಿ ಸ್ಥಿರತೆ ಬೇಕಾದರೆ, ಚಂಚಲ ಮನಸ್ಸನ್ನು ನಿಯಂತ್ರಿಸಬೇಕಾದರೆ, ಸಾಧನೆಯಲ್ಲಿ ಜಾರಬಾರದೆ ಮುಂದೆ ಸಾಗಬೇಕಾದರೆ ದೇವಿಯ ಗೂಢಗುಲ್ಫ ತತ್ವವನ್ನು ಧ್ಯಾನಿಸಬೇಕು ಎಂಬಂಥದ್ದನ್ನು ಸೂಕ್ಷ್ಮವಾಗಿ ನಮಗೆ ತೋರಿಸಿಕೊಡ್ತಾ ಇರತಕ್ಕಂತಹದ್ದು. ಕುಂಡಲಿನಿ ಮತ್ತು ಚಕ್ರಾರ್ಥದಲ್ಲಿ ಇದನ್ನು ನೋಡೋದಾದರೆ, ಶ್ರೀವಿದ್ಯಾ ತತ್ವದಲ್ಲಿ ಪಾದದಿಂದ ಆರಂಭವಾಗಿ ಸಹಸ್ರಾರ ಪರ್ಯಂತವಾಗಿ ಸಾಗ್ತಾ ಇರತಕ್ಕಂತಹ ಶಕ್ತಿಯ ಯಾತ್ರೆಯನ್ನು ತೋರಿಸ್ತಾ ಇರತಕ್ಕಂತಹದ್ದು. ಶಕ್ತಿಯ ಯಾತ್ರೆಯನ್ನು ಗೂಢಗುಲ್ಫ ನಾಮವು ಸೂಚಿಸ್ತಾ ಇರತಕ್ಕಂತಹದ್ದು.
ಕುಂಡಲಿನಿ ಶಕ್ತಿ ಮೊದಲು ಸ್ಥಿರವಾಗಿರಬೇಕು. ಅಸ್ಥಿರ ಶಕ್ತಿ ಮೇಲಕ್ಕೆ ಏರಿದರೆ ಸಾಧಕನಿಗೆ ವಿಘ್ನಗಳು, ಮಣಿಕಟ್ಟು ಬಲವಾಗಿದ್ದರೆ ಮಾತ್ರ ದೇಹ ನಡೆಯುತ್ತದೆ ಎಂಬಂಥದ್ದನ್ನು ಸೂಚಿಸ್ತಾ ಇರತಕ್ಕಂತಹದ್ದು. ದೇವಿಯ ಮಣಿಕಟ್ಟುಗಳು ಗೂಢಗುಲ್ಫ ಎನ್ನುವುದರಿಂದ ಶಕ್ತಿಯ ನಿಯಂತ್ರಣ ಅವಳ ಅಧೀನದಲ್ಲಿದೆ ಎಂಬಂಥದ್ದನ್ನು ಕೂಡ ಸೂಕ್ಷ್ಮವಾಗಿ ನಮಗೆ ಸೂಚಿಸ್ತಾ ಇರತಕ್ಕಂತಹದ್ದು. ಸಾಧಾರಣ ಜೀವನದಲ್ಲಿಯೂ ಕೂಡ ಈ ನಾಮದ ಅರ್ಥ ಅನ್ವಯಿಸ್ತಾ ಇರತಕ್ಕಂತಹದ್ದು. ಯಾಕೆ ಅಂತಂದರೆ ಜೀವನದಲ್ಲಿ ಅನೇಕ ಸಮಸ್ಯೆಗಳು, ತಕ್ಷಣ ಪರಿಹಾರ ಕಾಣದೆ ಸಂಕಷ್ಟಗಳು ಒದಗಿ ಬಂದಂತಹ ಸಮಯದಲ್ಲಿ ಅಥವಾ ಒಳಗಿನ ಭಯ, ಅಸ್ಥಿರತೆ, ಗೂಢಗುಲ್ಪಾದೇವಿ ಹೇಳುವಂತಹದ್ದು ಇದಕ್ಕೆ ನಿನ್ನ ಜೀವನದ ನೆಲೆ ನಾನು ಗುಪ್ತವಾಗಿ ಹಿಡಿದುಕೊಂಡಿದ್ದೇನೆ, ಭಯಪಡಬೇಡ ಎಂಬುದಾಗಿ. ಅಂದರೆ ನಿನಗೆ ಗೋಚರವಾಗದ ರೀತಿಯಲ್ಲಿ ನಿನ್ನನ್ನು ರಕ್ಷಣೆ ಮಾಡ್ತಾ ಇರತಕ್ಕಂತಹ ಶಕ್ತಿ ಅದು ಎಂಬಂಥದ್ದನ್ನು ತೋರಿಸ್ತಾ ಇರತಕ್ಕಂತಹದ್ದು. ಶ್ರೀವಿದ್ಯೆಯಲ್ಲಿ ಪಾದಗಳು ಅಂತಂದರೆ ಭೂಮಿ, ಮಣಿಕಟ್ಟು ಅಂತಂದರೆ ಬಂಧನ ಮತ್ತು ಬಿಡುಗಡೆಗೆ ನಡುವಿನ ಕೇಂದ್ರ ಬಿಂದುವಾಗುವಂತಹದ್ದು. ಬಂಧನವನ್ನು ಬಿಡಿಸುವಂತಹ ಶಕ್ತಿ ಗುಪ್ತವಾಗಿದೆ. ಸಾಧಕನ ಅರ್ಹತೆ ಬಂದಾಗ ಮಾತ್ರ ಅದು ಪ್ರಕಟವಾಗುತ್ತದೆ ಎಂಬುದಾಗಿ ಸೂಕ್ಷ್ಮವಾಗಿ ತೋರಿಸ್ತಾ ಇರ್ತಕ್ಕಂಥದ್ದು. ಅದಕ್ಕಾಗಿಯೇ ಎಲ್ಲರಿಗೂ ಒಂದೇ ಅನುಭವ ಹೇಳುವಂಥದ್ದಾಗೋದಿಲ್ಲ ಯಾವಾಗಲೂ. ಕೆಲವರಿಗೆ ತಡವಾಗಿ ಫಲ ಪ್ರಾಪ್ತವಾಗುವಂತಹದ್ದು, ಇನ್ನು ಕೆಲವರಿಗೆ ಆಂತರಿಕ ಅನುಭವವಾಗುವಂತಹದ್ದು. ಇದು ದೇವಿಯ ಕೃಪೆಯ ಲೀಲಾ ವಿಲಾಸವಾಗಿರ್ತಕ್ಕಂತಹದ್ದು. ಇನ್ನು ಈ ನಾಮವನ್ನು ಒಂದು ಕಥಾರೂಪದಲ್ಲಿ ನೋಡೋಣವಾದರೆ, ಒಬ್ಬ ಶ್ರೀ ಲಲಿತಾ ತ್ರಿಪುರ ಸುಂದರಿಯ ನಿಜ ಭಕ್ತನಿದ್ದ. ನಿರಂತರವಾಗಿ ದೇವಿಯ ನಾಮಸ್ಮರಣೆ ಮಾಡ್ತಾ ಇರ್ತಕ್ಕಂಥವನು, ದೇವಿಯ ಅನುಗ್ರಹಕ್ಕೆ ಪಾತ್ರನಾಗಿರತಕ್ಕಂತಹ ವ್ಯಕ್ತಿ ಆತ. ಎಷ್ಟೋ ಸಮಯದಲ್ಲಿ ಆತ ಒಬ್ಬನೇ ಕುಳಿತಂತಹ ಸಮಯದಲ್ಲಿ ಆತನೊಂದಿಗೆ ಆ ಜಗನ್ಮಾತೆಯೇ ಬಂದು ಕುಳಿತು ಮಾತಾಡ್ತಾ ಇದ್ಲಂತೆ, ಅವನೊಟ್ಟಿಗೆ ಆಟಾಡ್ತಾ ಇದ್ಲಂತೆ ಆ ಜಗನ್ಮಾತೆ. ಒಂದು ದಿನ ಹೀಗೆ ಕುಳಿತಾಗ ಆ ಸಾಧಕ ದೇವಿಯನ್ನು ಕೇಳ್ತಾನೆ, ಅನೇಕರು ಅನೇಕ ರೀತಿಯಾಗಿರತಕ್ಕಂತಹ ಸಾಧನೆಯನ್ನು ಮಾಡ್ತಾರೆ, ನಿನ್ನ ಭಜನೆಯನ್ನು ಮಾಡ್ತಾರೆ, ನಾಮಸ್ಮರಣೆಯನ್ನು ಮಾಡ್ತಾರೆ, ಆದರೂ ಸಹ ಅವರಿಗೆ ನೆಮ್ಮದಿ ಹೇಳುವಂಥದ್ದು ಸಿಗೋದಿಲ್ಲ ಯಾಕೆ ಎಂಬುದಾಗಿ ಕೇಳ್ತಾನಂತೆ. ಆಗ ಆ ಜಗನ್ಮಾತೆ ಮಂದಸ್ಮಿತಳಾಗಿ ಉತ್ತರವನ್ನು ಹೇಳ್ತಾಳೆ, ಅನೇಕರ ಗಮನ ಸದಾಕಾಲದಲ್ಲಿಯೂ ಕೂಡ ನಾನು ಅವರಿಗೆ ಏನನ್ನು ಕೊಡ್ತೇನೆ ಹೇಳುವಂತಹ ಫಲದ ಮೇಲೆ ಅವರ ಗಮನ ಇರುತ್ತದೆ ಹೊರತುಪಡಿಸಿ ಅವರ ಗಮನ ಹೇಳುವಂತಹದ್ದು ನನ್ನ ಮೇಲಿರೋದಿಲ್ಲ, ಪ್ರೀತಿಯಲ್ಲಿರೋದಿಲ್ಲ ಎಂಬುದಾಗಿ. ಅಷ್ಟೇ ಅಲ್ಲದೆ ಅವರು ಅವರ ನೆಲೆಯನ್ನೇ ಮರೆತಿರುವಂತಹದ್ದು. ಕೇವಲ ಅವರ ಸ್ವಾರ್ಥಕ್ಕಾಗಿ ಯಾವೆಲ್ಲ ಸುಖೋಪಭೋಗಗಳು ಬೇಕೋ ಅದು ಯಾವಾಗ ಸಿಗ್ತದೆ ಹೇಳುವಂಥದ್ದನ್ನು ಮಾತ್ರ ವಿಚಾರವನ್ನು ಮಾಡ್ತಾ ಇದ್ದಿರ್ತಾರೆ ಎಂಬುದಾಗಿ. ಆಗ ಆ ಸಾಧಕ ಮತ್ತೆ ಕೇಳ್ತಾನೆ ಜಗನ್ಮಾತೆಯಲ್ಲಿ, ಹಾಗಾದರೆ ಅವರ ನೆಲೆ ಯಾವುದು ಅಮ್ಮ ಅಂತ ಕೇಳ್ತಾನೆ. ಜಗನ್ಮಾತೆ ಹೇಳ್ತಾಳೆ, ನನ್ನ ಗೂಢಗುಲ್ಫ ಎಂಬುದಾಗಿ. ಅಲ್ಲಿ ಯಾವತ್ತೂ ಅವರ ಭಾವ ಹೇಳುವಂಥದ್ದು ಸ್ಥಿರವಾಗಿರಬೇಕು, ಅಲ್ಲಿ ಅವರ ನೆಲೆ ಹೇಳುವಂಥದ್ದು ಸ್ಥಿರತೆ ಹೇಳುವಂಥದ್ದು ಆ ಜಾಗದಲ್ಲಿ ಅಡಗಿರತಕ್ಕಂತಹದ್ದು ಎಂಬುದಾಗಿ. ಆಗ ಆ ಸಾಧಕ ಅರ್ಥವನ್ನು ಮಾಡ್ಕೊಳ್ತಾನೆ, ಮೊದಲು ಸ್ಥಿರತೆ ಬೇಕು, ಆನಂತರ ಶಕ್ತಿ ಬೇಕು, ನಂತರ ಅನುಭವ ಹೇಳುವಂಥದ್ದು ಪ್ರಾಪ್ತವಾಗ್ತದೆ ಎಂಬುದಾಗಿ. ಸ್ಥಿರತೆ ಇಲ್ಲದೆ ಹೋದಾಗ ಶಕ್ತಿಯ ಸಂಗ್ರಹವಾಗುವುದಿಲ್ಲ. ಯಾವಾಗ ಶಕ್ತಿಯ ಸಂಗ್ರಹವಾಗುವುದಿಲ್ಲವೋ ಆವಾಗ ನಿಜತತ್ವದ ಅನುಭವ ಕೂಡ ಆಗುವುದಿಲ್ಲ ಎಂಬುದನ್ನು ಅರ್ಥ ಮಾಡಿಕೊಳ್ತಾನೆ. ಗೂಢಗುಲ್ಫ ನಾಮ ಧ್ಯಾನ ಮಾಡುವಾಗ ದೇವಿಯ ಪಾದಗಳ ಬಳಿ ನಮ್ಮ ಮನಸ್ಸು ನೆಲೆ ನಿಲ್ಲಬೇಕು. ಅವಳ ಮಣಿಕಟ್ಟುಗಳಿಂದ ಚಿನ್ನದ ಕಿರಣಗಳು ಹೊರಬರುತ್ತಿರುವಂತೆ ಭಾಸವಾಗಬೇಕು ನಮಗೆ. ಅವಳು ನಮ್ಮ ಜೀವನದ ಅಸ್ಥಿರತೆಯನ್ನು ಶಮನಗೊಳಿಸ್ತಾ ಇದ್ದಾಳೆ ಎಂಬಂತಹ ಅನುಭವ ಹೇಳುವಂಥದ್ದು ನಮ್ಗೆ ಆ ಸಮಯದಲ್ಲಿ ಆಗಬೇಕು. ಗೂಢಗುಲ್ಫ ಎಂದರೆ ಕೇವಲ ಶಾರೀರಿಕ ವರ್ಣನೆ ಅಷ್ಟೇ ಅಲ್ಲ, ಅದು ಸ್ಥಿರತೆಯ ತತ್ವ, ಗುಪ್ತ ಕೃಪೆಯ ಸಂಕೇತವಾಗುವಂತಹದ್ದು, ಸಾಧಕನ ಜೀವನದ ಅಡಿಗಲ್ಲಾಗಿರುವಂತಹದ್ದು ಅದು. ದೇವಿಯ ಪಾದದ ಬಳಿ ನೆಲೆ ನೆಲೆಸಿದವನು ಜೀವನದ ಯಾವುದೇ ಬಿರುಗಾಳಿಯಲ್ಲೂ ಕೂಡ ಜಾರದೆ ಸ್ಥಿರವಾಗಿರತಕ್ಕಂತಹದ್ದು. ಅಂತಿಮವಾಗಿ ಹೇಳೋದಾದರೆ, ಕಾಣದ ಕೈ ಹಿಡಿದು ನಡೆಸುವ ಆ ಜಗನ್ಮಾತೆ ಅವಳೇ ಗೂಢಗುಲ್ಫ ಎಂಬುದಾಗಿ. ಹಾಗಾಗಿ ನಾವೆಲ್ಲರೂ ಸಹ ಶ್ರೀವಿದ್ಯಾ ಪ್ರತಿಷ್ಠಾನದಲ್ಲಿ ಸಂಕಲ್ಪಿತವಾಗಿರ್ತಕ್ಕಂತಹ ಸರ್ವ ಸೌಭಾಗ್ಯದಾಯಕ ಕೋಟಿ ಲಲಿತಾ ಸಹಸ್ರನಾಮ ಮಹಾಯಾಗದಲ್ಲಿ ಪಾಲ್ಗೊಂಡು ಪ್ರತಿನಿತ್ಯವೂ ಕೂಡ ಶ್ರದ್ಧೆಯಿಂದ ಭಕ್ತಿಯಿಂದ ಸರ್ವ ಸೌಭಾಗ್ಯದಾಯಕ ರೀತ್ಯ ಲಲಿತಾ ಸಹಸ್ರನಾಮ ಪಾರಾಯಣವನ್ನು ಮಾಡಿ ಆ ಜಗನ್ಮಾತೆಯ ಅನುಗ್ರಹವನ್ನು ಪಡೆದು ಆ ಜಗನ್ಮಾತೆ ನಮ್ಮೆಲ್ಲರ ಕೈಯನ್ನು ಹಿಡಿದು ನಡೆಸುವಂತಹ ಉತ್ತಮವಾಗಿರತಕ್ಕಂತಹ ಸ್ಥಾನವನ್ನು ಹೊಂದೋಣ ಎಂಬುದಾಗಿ ಹೇಳ್ತೇನೆ. ನಮಸ್ಕಾರ.
ಜಯ ಜಯ ಲಲಿತೆ ಹರ ಹರ ಲಲಿತೆ, ಜಯ ಜಯ ಲಲಿತೆ ಹರ ಹರ ಲಲಿತೆ, ಜಯ ಜಯ ಲಲಿತೆ ಹರ ಹರ ಲಲಿತೆ.